ಆತ್ಮೀಯ ರೈತ ಬಾಂಧವರೇ, ಯಾರಿಗೆಲ್ಲ ಪಿಎಂ ಕಿಸಾನ್ ಯೋಜನೆಯ ಹಣ ಜಮಾ ಆಗಿದೆ, ಯಾರಿಗೆ ಜಮಾ ಆಗಿಲ್ಲ ಎಂಬುದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ. ಹಾಗೆ ವಿಡಿಯೋಗ ಲೈಕ್ ಮಾಡ್ರಿ. ಯಾರಿಗೆಲ್ಲ ಜಮಾ ಆಗಿದೆ ಪಿಎಂ ಕಿಸಾನ್ ಯೋಜನೆ ಹಣ? ಆತ್ಮೀಯ ರೈತ ಬಾಂಧವರು ಯಾರೆಲ್ಲ ನೋಡ್ತಾ ಇದ್ದೀರಿ? ಇಂದು ಪಿಎಂ ಕಿಸಾನ್ ಯೋಜನೆಯ, ಪೈಥಾನ್ ಅವರೇ ಹಾಯ್. ಇಂದು ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತಿನ 2000 ರೂಪಾಯಿಗಳು ಪ್ರತಿ ರೈತರ ಖಾತೆಗೂ ಕೂಡ ಜಮಾ ಆಗಿದೆ. ಮಹಾಂತೇಶ್ ಅವರು ಹಲೋ ಹಲೋ ಹಾಯ್ ಹಲೋ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. ಯಾರೆಲ್ಲ ನೋಡ್ತಾ ಇದ್ದೀರಿ ಲೈವ್ ನ, ಪ್ರತಿಯೊಬ್ರು ಕೂಡ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. ಊಟ ಆಯ್ತು, ಊಟ ಆಯ್ತು ಬ್ರದರ್, ನಿಮ್ದಾಯ್ತಾ? ಪವಿತ್ರ ಕನಿಷ್ಕ ಅವರೇ ಹಾಯ್ ಹಾಯ್ ಹಾಯ್, ಎಲ್ರಿಗೂ ಹಾಯ್ ಹಾಯ್ ಹಾಯ್. ಬಿಂಸಿ ಬಿಂಸಿ ತಳವಾರ್ ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ವಾ ಪಿಎಂ ಕಿಸಾನ್ ಯೋಜನೆ ಹಣ? ಇನ್ನೂ ಜಮಾ ಆಗಿಲ್ವಾ ನಿಮ್ಗೆ? ಯಾರಿಗೆಲ್ಲ ಜಮಾ ಆಗಿದೆ, ಯಾರಿಗೆ ಜಮಾ ಆಗಿಲ್ಲ, ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ. ನಿಮ್ಗೆ ಜಮಾ ಆಗಿದೆ ಇಲ್ಲ ಎಂಬುದನ್ನ ನೀವು ನಿಮ್ಮ ಮೊಬೈಲ್ ಮೂಲಕ ಯಾವ ರೀತಿ ತಿಳ್ಕೊಂಡ್ ಚೆಕ್ ಮಾಡ್ಕೊಂಡಿದ್ದೀರಾ ಈಗ ಆಲ್ರೆಡಿ? ಯಾರೆಲ್ಲ ನೋಡ್ತಾ ಇದ್ದೀರಾ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ ಆತ್ಮೀಯ ರೈತ ಬಾಂಧವರು. ಹಾಗೆ ಯಾರ್ಯಾರು ನೋಡ್ತಾ ಇದ್ದೀರಾ ಲೈವ್ ನ, ಯಾರಿಗೆಲ್ಲ ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ಜಮಾ ಆಗಿದೆ, ಯಾರಿಗೆ ಜಮಾ ಆಗಿಲ್ಲ, ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ. Pension Mahantesh Mahanth, hello bro, pension amount live ಮಾಡಿ ಬ್ರೋ. ಓಕೆ ಬ್ರದರ್, ಅದ್ರ ಬಗ್ಗೆ ಅಪ್ಡೇಟ್ ಮಾಹಿತಿ ಅಂತ ತಗೊಂಡು ಲೈವ್ ಮಾಡ್ತೀನಿ. ಈಗ ಪಿಎಂ ಕಿಸಾನ್ ಯೋಜನೆ ಹಣ ಯಾರಿಗೆ ಜಮಾ ಆಗಿದೆ? ಪಿಎಂ ಕಿಸಾನ್ ಯೋಜನೆ 20ನೇ ಕಂತಿನ 2000 ರೂಪಾಯಿಗಳನ್ನ ಬೆಳಗ್ಗೆ 11 ಗಂಟೆಗೆ ಶ್ರೀಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿ ಅವರು ಉತ್ತರ ಪ್ರದೇಶದ ವಾರಣಾಸಿ ಅಂತ ಬಿಡುಗಡೆ ಮಾಡಿರ್ತಾರ. ಪ್ರತಿಯೊಬ್ಬರಿಗೂ ಕೂಡ ಪಿಎಂ ಕಿಸಾನ್ ಯೋಜನೆ ಹಣ ಜಮಾ ಆಗಿದೆ ಅನ್ಕೋತೀನಿ ನಾನು. ಯಾರಿಗ್ ಜಮಾ ಆಗಿದೆ, ಯಾರಿಗ್ ಜಮಾ ಆಗಿಲ್ಲ, ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ. ಯಾರಿಗ್ ಬಂದಿದೆ, ಇನ್ನು ಯಾರಿಗ್ ಬಂದಿಲ್ಲ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಲೈಕ್ ಆಗುತ್ತೆ. ಹಾಯ್ ಹಾಯ್ ಪೈಥಾನ್ ಅವರೇ, ಹಾಯ್ ಹಾಯ್. ಎಸ್ ಮಹಂತೇಶ್ ಅವರೇ, ಪಿಎಂ ಕಿಸಾನ್ ಯೋಜನೆ ಹಣ ಬಂದಿದೆ? ಉಮೇಶ್ ಅವರೇ, ಬಂದಿದೆಯಾ? Hi hi bro, hi. PM Kisan ಯೋಜನೆಯ 20ನೇ ಕಂತು ಯಾರ್ಯಾರಿಗೆ ಜಮಾ ಆಗಿಲ್ಲಲ್ಲ ಅಂತವರು ಈ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಇದರಲ್ಲಿ ನಾನು ಸಂಪೂರ್ಣವಾದಂತ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ. ಯಾರಿಗೆಲ್ಲ ಜಮಾ ಆಗಿದೆ, ಯಾರಿಗೆ ಜಮಾ ಆಗಿಲ್ಲ, ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ. ಇನ್ನು ಕೆಲವೊಂದಿಷ್ಟು ರೈತ ಬಾಂಧವರು ಲೈವ್ ಜಾಯಿನ್ ಆಗ್ಲಿ. ಹಾಗೆ ಸ್ಕ್ರೀನ್ ಮೇಲೆ ಪ್ರತಿಯೊಬ್ಬರು ಕೂಡ ಎಸ್, ನಾನು ಅಪ್ಡೇಟ್ ಕೊಡ್ತೀನಿ. ಯಾರಿಗ್ ಬಂದಿಲ್ಲ, ಯಾರಿಗ್ ಬಂದಿದೆ, ಯಾರಿಗ್ ಬಂದಿಲ್ಲ, ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ. ಪ್ರತಿಯೊಬ್ಬರು ಕೂಡ ಅಪ್ಡೇಟ್ ಮಾಡ್ತೀನಿ ನಾನು. ಯಾಕೆ ಬಂದಿಲ್ಲ, ಏನ್ ಮಾಹಿತಿ, ಏನ್ ತಪ್ಪಾಗಿದೆ ಅಂತ ಹೇಳಿ. ನಾನು ಆಲ್ರೆಡಿ ಈಗಾಗಲೇ ಅನೇಕ ವಿಡಿಯೋಗಳನ್ನ ಮಾಡಿದ್ದೆ, ನಿಮ್ಗ ನೆಗ್ಲೆಕ್ಟ್ ಮಾಡ್ಕೋಬೇಡ್ರಿ ಅಂತ ಹೇಳಿ. ಆದ್ರೂ ಕೂಡ ನಿಮ್ಗ ಜಮಾ ಆಗುತ್ತಾ ಇಲ್ವಾ ಅಂತ ಹೇಳಿ ಸ್ಪಷ್ಟವಾದಂತ ಕ್ಲಾರಿಟಿನ ಕೊಡ್ತೇನೆ. ಯಾರ ಮಾತಿಗೂ ಕೂಡ ಕಿವಿ ಕೊಡಕ್ ಹೋಗ್ಬೇಡ್ರಿ. ಎಸ್, ಓಕೆ. ಉಮೇಶ್ ಅವರು ಇನ್ನು, ಉಮೇಶ್ ಬಿರಾದರ್ ಅವರು ಇನ್ನೂ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ. ಭೀಮ್ಸಿ ತಳವಾರ್ ಅವರು ಸರ್ ನಮ್ಗೆ ಇನ್ನೂ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ. ಕೃಷ್ಣವೇಣಿ ಅವರು ಬರ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಉಮೇಶ್ ಅವರು ಇನ್ನೂ ಜಮಾ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮಹಾಂತೇಶ್ ಮಹಾಂತ್ ಅವರು ಇನ್ನೂ ಜಮಾ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ನಾನು ಸ್ಪಷ್ಟವಾದಂತ ಕ್ಲಾರಿಟಿಯನ್ನು ಕೊಡ್ತೀನಿ. ನಿಮಗೆ 19ನೇ ಕಂತು ಜಮಾ ಆಗಿತ್ತಾ? ಯಾರೆಲ್ಲ ಬಂದಿಲ್ಲ ಅಂತ ಹೇಳ್ತಾ ಇದ್ದಿರಲ್ಲ, ಅಂತಹ ಎಲ್ಲಾ ರೈತ ಬಾಂಧವರು ಕೇಳ್ತಾ ಇರೋದು ನಾನು, ನಿಮಗೆ 19ನೇ ಕಂತಿನ ಹಣ ಜಮಾ ಆಗಿತ್ತಾ? ಎಸ್ ಅಂದ್ರೆ ಎಸ್ ಅಂತ ಹಾಕಿ, ಇಲ್ಲ ಅಂದ್ರೆ ನೋ ಅಂದ್ರೆ ನೋ ಅಂತ ಹಾಕಿ. ನಾನು ಅದ್ರ ಬಗ್ಗೆ ಸ್ಪಷ್ಟವಾದಂತ ಕ್ಲಾರಿಟಿಯನ್ನ ಕೊಡ್ತೀನಿ. ನಿಮಗೆ 19ನೇ ಕಂತಿನ ಹಣ ಜಮಾ ಆಗಿತ್ತಾ ಅಥವಾ ಇಲ್ವಾ? ಇಷ್ಟೇ. ನನಗೆ ಎಸ್ ಅಂದ್ರೆ ಎಸ್, ಜಮಾ ಆಗಿತ್ತು ಅಂದ್ರೆ ಎಸ್ ಅಂತ ಹಾಕಿ, ಜಮಾ ಆಗದೇ ಇದ್ದಲ್ಲಿ ನೋ ಅಂತ ಹಾಕಿ. ಯಾರಿಗೆಲ್ಲ 19ನೇ ಕಂತಿನ ಹಣ ಜಮಾ ಆಗಿತ್ತು ಎಸ್ ಅಂತ ಕಮೆಂಟ್ ಮಾಡಿ. ಓಕೆ, ನನಗೆ ಪಿಎಂ ಕಿಸಾನ್ ಅಮೌಂಟ್ ಇನ್ನೂ ಬಂದಿಲ್ಲ ಅಂತೇಳಿ ಕರ್ಣ ರಾಯ್ ಈ ಅವರು ಮೆಸೇಜ್ ಮಾಡ್ತಾ ಇದಾರೆ. ಎಸ್, ನಿಮಗೆ 19ನೇ ಕಂತಿನ ಹಣ ಜಮಾ ಆಗಿತ್ತಾ? ಯಾರೆಲ್ಲ ನೋಡ್ತಾ ಇದ್ದೀರಿ ಲೈವ್ಗೆ, ಲೈವ್ ನ ಎಲ್ಲಾ ರೈತ ಬಾಂಧವರು ಹೇಳ್ರಿ, ನಿಮಗೆ 19ನೇ ಕಂತಿನ ಹಣ ಜಮಾ ಆಗಿತ್ತಾ ಇಲ್ವಾ? ಎಸ್, ಓಕೆ. ಎಲ್ರು ಕೂಡ ಎಸ್ ಎಸ್ ಅಂತ ಹಾಕ್ತಾ ಇದ್ದೀರಿ. ಪ್ರತಿಯೊಬ್ಬರಿಗೂ ಕೂಡ 19ನೇ ಕಂತಿನ ಹಣ ಜಮಾ ಆಗಿತ್ತು ಅಂತ ಹೇಳ್ತಾ ಇದ್ದೀರಾ. ನಾನು ಈ ವಿಡಿಯೋದಲ್ಲಿ ಸ್ಪಷ್ಟವಾದಂತ ಕ್ಲಾರಿಟಿಯನ್ನ ಕೊಡ್ತೀನಿ. ಎಸ್, 19ನೇ ಕಂತು ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಶಶಿಧರ್ ಗೌಡ ಅವರೇ, ನಿಮಗೆ ಯಾಕೆ 19ನೇ ಕಂತು ಜಮಾ ಆಗಿಲ್ಲ? ಎಸ್, ಉಳಿದಂತ ರೈತ ಬಾಂಧವರಿಗೆ ಒಂದು ಸ್ಪಷ್ಟವಾದಂತ ಕ್ಲಾರಿಟಿಯನ್ನ ಕೊಡ್ತೀನಿ. ನಿಮಗೆ 19ನೇ ಕಂತು ಜಮಾ ಆಗಿತ್ತಂದ್ರೆ ನಿಮಗೆ 100ಕ್ಕೆ 100ರಷ್ಟು ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತು ಹಣ ಜಮಾ ಆಗುತ್ತೆ. ಇದೊಂದು ಬರೆದಿಟ್ಕೊಳ್ಳಿ, ನಾನೇ ಹೇಳ್ತಾ ಇದ್ದೀನಿ. ಒಂದ್ ವೇಳೆ ಏನಾದ್ರೂ ನಿಮ್ಗೆ ಜಮಾ ಆಗ್ಲಿಕ್ಕಂದ್ರೆ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡ್ರಿ. ಗ್ಯಾರಂಟಿ ಆಗಿ ಹೇಳ್ತಾ ಇದ್ದೀನಿ, 100% ಜೆನ್ಯೂನ್ ಆಗಿ ಹೇಳ್ತಾ ಇದ್ದೀನಿ. ನಿಮಗೆ 19ನೇ ಕಂತಿನ ಹಣ ಜಮಾ ಆಗುತ್ತಾ. ಆದ್ರೂ ಕೆಲವೊಂದಿಷ್ಟು ರೈತ ಬಾಂಧವರು ಇನ್ನೂ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಿ, ಪ್ರತಿಯೊಬ್ರು ಕೂಡ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಿ. ಆದ್ರೂ ಕೂಡ 19ನೇ ಕಂತು ಜಮಾ ಆಗಿದೆ ಅಂತ ಕೂಡ ಹೇಳ್ತಾ ಇದ್ದೀರಿ. ನಿಮಗೆ 19ನೇ ಕಂತು ಜಮಾ ಆಗಿತ್ತಂದ್ರ ಪಿಎಂ ಕಿಸಾನ್ ಯೋಜನೆ 20ನೇ ಕಂತಿನ ಹಣ ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಆಗಂಗಿಲ್ಲ. ಯಾರು ಯಾವುದೇ ರೈತ ಬಾಂಧವರು ಕೂಡ ನೀವು ತಲೆ ಕೆಡಿಸಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಯಾರ ಮಾತಿಗೂ ಕೂಡ ಕಿವಿಗೊಡಕ್ ಹೋಗ್ಬೇಡ್ರಿ. 100ಕ್ಕೆ 100ರಷ್ಟು ನಿಮ್ಗೆ ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ಜಮಾ ಆಗುತ್ತೆ. ಇಲ್ಲಿ ಒಂದು ಸ್ಪಷ್ಟವಾದಂತಹ ಕ್ಲಾರಿಟಿಯನ್ನ ಏನ್ ಕೊಡ್ತಾನಂದ್ರ, ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತನ್ನ ಸುಮಾರು 9 ಕೋಟಿಗಿಂತಲೂ ಅಧಿಕ ರೈತರಿಗೆ ಒಂದೇ ಬಾರಿ ಬಿಡುಗಡೆ ಮಾಡುವುದರಂತ ಮೋದಿಜಿ ಅವರು ಬಟನ್ ಒತ್ತುವ ಮೂಲಕ, ನಿಮ್ಗೆ ತಿಳಿಯುವ ಅರ್ಥ ಆಗುವ ರೀತಿಯಲ್ಲಿ ನಾನು ಹೇಳ್ತಾ ಇದ್ದೀನಿ, ನಿಮಗೆ ಒಂದೇ ಬಾರಿ ಬಟನ್ ಒತ್ತುವ ಮೂಲಕ ಸುಮಾರು 28 ರಾಜ್ಯಗಳು, 8 ಕೇಂದ್ರಾಡಳಿತ ಪ್ರದೇಶಗಳಿವೆ. ಅಂದ್ರೆ 8 ರಾಜ್ಯ, ಸಾರಿ, 28 ಕೇಂದ್ರ ರಾಜ್ಯಗಳದಾವ ನಮ್ಮ ದೇಶದಲ್ಲಿ, 8 ಕೇಂದ್ರಾಡಳಿತ ಪ್ರದೇಶದಲ್ಲಿ ಇದೆ. ಒಟ್ಟಾರೆಯಾಗಿ ಸುಮಾರು 9 ಕೋಟಿಗಿಂತಲೂ ಅಧಿಕ ಜನ ರೈತರು ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತಿನ ಫಲಾನುಭವಿಗಳಾಗಿರ್ತಾರ. ಅದರಲ್ಲಿ ಕರ್ನಾಟಕದಿಂದಲೂ ಕೂಡ ಸುಮಾರು 1 ಕೋಟಿ 1 ಕೋಟಿವರೆಗೂ ಕೂಡ ಪಿಎಂ ಕಿಸಾನ್ ಯೋಜನೆ ಹಣವನ್ನ ರೈತ ಬಾಂಧವರು ಪಡ್ಕೋತಾ ಇದ್ದಾರೆ. ಇಲ್ಲಿ ಒಂದೇ ಬಾರಿ ಬಟನ್ ಅನ್ನ ಒತ್ತಿ ಒಮ್ಮೆಲೆ ಬಿಡುಗಡೆ ಮಾಡಿರುವುದರಿಂದ ನಿಮ್ಗೆ ಪಿಎಂ ಕಿಸಾನ್ ಯೋಜನೆಯ ಸ್ವಲ್ಪ ಅವರೇನೋ ಬಿಡುಗಡೆ ಮಾಡಿರ್ತಾರ, ಆದ್ರೆ ಬ್ಯಾಂಕ್ಗಳ ಸರ್ವರ್ ಬಿಸಿ ಇರುತ್ತ. ಈಗ ನಿಮ್ದು ಕೆಲವೊಂದಿಷ್ಟು ರೈತ ಬಾಂಧವರದು ಕೆನರಾ ಬ್ಯಾಂಕ್ ಇರುತ್ತ, ಕೆಲವೊಂದಿಷ್ಟು ರೈತ ಬಾಂಧವರದು ಯೂನಿಯನ್ ಬ್ಯಾಂಕ್ ಇರುತ್ತ, ಇನ್ನು ಕೆಲವೊಂದಿಷ್ಟು ರೈತ ಬಾಂಧವರದು State Bank of India SBI bank ಇರುತ್ತ, ಬ್ಯಾಂಕ್ ಆಫ್ ಬರೋಡಾ ಇರುತ್ತ, HDFC bank ಇರುತ್ತ, ICICI bank ಇರುತ್ತ. ಈ ರೀತಿ ನಿಮ್ಮ ಬ್ರಾಂಚ್ಗಳಲ್ಲಿ ಅನೇಕ ಜನ ರೈತ ಬಾಂಧವರಿಗೆ ಒಮ್ಮೆ ಅಮೌಂಟ್ ಅನ್ನ ಹಾಕೋದ್ರಿಂದ ಆ ಬ್ಯಾಂಕ್ಗಳ ಸರ್ವರ್ ಬಿಸಿ ಇರುತ್ತ. ಆದ್ರಿಂದ ನೀವು ಏನ್ ಮಾಡ್ಬೇಕಂದ್ರೆ ಸ್ವಲ್ಪ ಡಿಲೇ ಮಾಡಿ, ಸ್ವಲ್ಪ ವೇಟ್ ಮಾಡ್ಬೇಕಾಗತ್ತ. ಪ್ರತಿಯೊಬ್ಬರಿಗೂ ಕೂಡ ಈಗಾಗಲೇ ಹೇಳಿದ್ದೇನೆ ನಾನು, ಪಿಎಂ ಕಿಸಾನ್ ಯೋಜನೆ ಹಣ ನಿಮ್ಗೆ ಜಮಾ ಆಗುತ್ತಾ ಇಲ್ವಾ ಅಂತೇಳಿ ಮೊದಲೇ ಯಾವ ರೀತಿ ಚೆಕ್ ಮಾಡ್ಕೋಬೇಕಂತ ಹೇಳಿ. ನೀವು ಈಗ ಒಮ್ಮೆಲೆ ಪಿಎಂ ಕಿಸಾನ್ ರವರ ಅಧಿಕೃತ ವೆಬ್ಸೈಟ್ ಅನ್ನು ಓಪನ್ ಮಾಡ್ಕೊಂಡಾಗ ಅದು ಸರ್ವರ್ ಬಿಸಿ ಇರುತ್ತೆ, ನೋಡ್ಬೋದು. ನಾನು ಕೂಡ ಓಪನ್ ಮಾಡ್ಕೋತಾ ಇದ್ದೀನಿ, ಅದು ಓಪನ್ ಆಗ್ಬಾರ್ದು. ಆದ್ರಿಂದ ರೈತ ಬಾಂಧವರು ಏನ್ ಮಾಡ್ಬೇಕಂದ್ರೆ ನಿಮ್ಮ ಮೊಬೈಲ್ ಮೂಲಕ ಅತಿ ಸರಳವಾಗಿ ನಿಮಗೆ ಜಮಾ ಆಗುತ್ತಾ ಇಲ್ವಾ ಅಂತ ಹೇಳಿ ಸ್ಪಷ್ಟವಾದಂತ ಕ್ಲಾರಿಟಿಯನ್ನು ಕೂಡ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ನೀವು ಅದೇ ಸರಳವಾಗಿ ಓಪನ್ ಆಯ್ತು. ಇಲ್ಲಿ ನೋಡ್ಬೋದು, 9.70 ಕೋಟಿ ರೈತರಿಗೆ 20.500 ಕೋಟಿ ರೂಪಾಯಿಗಳನ್ನ ರೈತರ ಖಾತೆಗೆ ಪಿಎಂ ಕಿಸಾನ್ ಯೋಜನೆ 20ನೇ ಕಂತನ್ನ ರಿಲೀಸ್ ಮಾಡಿದ್ದಾರೆ. ಇದ್ರ ಬಗ್ಗೆ ಬಹಳಷ್ಟು ಹೇಳ್ಕೋತ ಕುಂಡ್ರಂಗಿಲ್ಲ ನಾನು, ಯಾಕಂದ್ರೆ ರೈತರಿಗೆ ಇದನ್ನ ಕೇಳುವಷ್ಟು ತಾಳ್ಮೆ ಕೂಡ ಇಲ್ಲ. ನಿಮಗ್ ಜಮಾ ಆಗಿಲ್ಲ ಅನ್ನೋ ಕಾರಣಕ್ಕಾಗಿ ನಾನು ಸ್ಪಷ್ಟವಾದಂತ ಕ್ಲಾರಿಟಿಯನ್ನು ಕೊಡ್ತೀನಿ. ನಿಮಗೆ ಏನಾದ್ರೂ 19ನೇ ಕಂತಿನ ಹಣ ಜಮಾ ಆಗಿತ್ತಂದ್ರೆ ನಿಮ್ಗೆ 20ನೇ ಕಂತಿನ ಹಣ ಜಮಾ ಆಗುವುದು ನಿಷಿದ್ಧ. ಅಂದ್ರೆ 100% ಆಗಿ ಹೇಳ್ತಾ ಇದ್ದೀನಿ, 20ನೇ ಕಂತಿನ ಹಣ ಜಮಾ ಆಗುತ್ತೆ. ಎಲ್ಲರೂ ಕೂಡ ಸ್ಟೇಟಸ್ ಅನ್ನು ಚೆಕ್ ಮಾಡ್ಕೊಂಡಿದ್ದೀರಾ? ನಾನು ಹೇಳಿದ ಹಾಗೆ ಅನೇಕ ಹಿಂದಿನ ವಿಡಿಯೋಗಳಲ್ಲಿ ಕೂಡ ನಾನು ಮಾಹಿತಿಯನ್ನು ಕೊಟ್ಟಿದ್ದೆ. ಪ್ರತಿಯೊಬ್ಬರು ಕೂಡ ಸ್ಟೇಟಸ್ ಅನ್ನು ಚೆಕ್ ಮಾಡ್ಕೊಂಡಿದ್ದೀರಾ? ಆತ್ಮೀಯ ರೈತ ಬಾಂಧವರು, ಎಸ್ ಇದ್ರೆ ಎಸ್ ಅಂತ ಹಾಕಿ, ನೋ ಇದ್ರೆ ನೋ ಅಂತ ಹೇಳಿ. ಅಂದ್ರೆ ಇಲ್ಲಿ ನಿಮ್ಮ ಬೆನಿಫಿಷರಿ ಲಿಸ್ಟ್ ಆಗಿರ್ಬೋದು, ಹಾಗೆ PFMS status ಅಲ್ಲಿ ನೀವು ಯಾವ ರೀತಿ ಸ್ಟೇಟಸ್ ಅನ್ನು ಚೆಕ್ ಮಾಡ್ಕೋಬೇಕಂತ ಹೇಳಿ ಇದುವರೆಗೂ ಕೂಡ ವಿಡಿಯೋಗಳಲ್ಲಿ ಅಪ್ಡೇಟ್ ಮಾಡಿದ್ದೆ. ಪ್ರತಿಯೊಬ್ರು ಕೂಡ ಚೆಕ್ ಮಾಡ್ಕೊಂಡಿದ್ದೀರಾ? ಯಾರೆಲ್ಲ ರೈತ ಬಾಂಧವರು, ನನ್ನ ವಾಯ್ಸ್ ಕೇಳಿಸ್ತಾ ಇದೆ ನಿಮ್ಗೆ? ರೈತ ಬಾಂಧವರಿಗೆ ಎಸ್ ಅಂದ್ರೆ ಎಸ್, ನೋ ಅಂದ್ರೆ ನೋ. ನೀವೇನ ಜಾಸ್ತಿ ನನಗೆ ಟೈಪಿಂಗ್ ಮಾಡುವಂತ ಅವಶ್ಯಕತೆ ಇಲ್ಲ. ನಿಮ್ಗೆ ಶಾರ್ಟ್ ಕಟ್ ಆಗಿ ನಾನು ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಎಸ್ ಅಂದ್ರೆ ಎಸ್, ಇಲ್ಲ ಅಂದ್ರೆ ನೋ ಅಂದ್ರೆ ನೋ ಅಂತ ಹೇಳಿ ಇಷ್ಟೇ. ಅಂದ್ರೆ ಎಲ್ಲರೂ ಕೂಡ ಸ್ಟೇಟಸ್ ಅನ್ನ, ನಿಮ್ ಅಪ್ಲಿಕೇಶನ್ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಿದ್ದೀರಿ. ಹಿಂದಿನ ಅನೇಕ ವಿಡಿಯೋಗಳಲ್ಲಿ ಕೂಡ ನಾನು ಮಾಹಿತಿಯನ್ನ ಕೊಟ್ಟಿದ್ದೇನೆ, ದಯವಿಟ್ಟು ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕೆಲವೊಂದ್ ಸಾರಿ ಏನಾಗುತ್ತೆ ಅಂದ್ರೆ ನಿಮಗೆ ಪಿಎಂ ಕಿಸಾನ್ ಯೋಜನೆ 18ನೇ ಕಂತಿನವರೆಗೂ ಬಂದಂತ ರೈತರಿಗೆ 19ನೇ ಕಂತು ಬರಲಿಲ್ಲ. ಯಾಕೆ ಕಾರಣ ಏನಂದ್ರೆ eKYC ಆಗಿರ್ಬೋದು, ಹಾಗೆ ಕೆಲವೊಂದಿಷ್ಟು ಹೆಸರು ತಿದ್ದುಪಡಿ ಆಗಿರ್ಬೋದು, ನಿಮ್ಮ ಪಹಣಿಯಲ್ಲಿ ಹೆಸರುಗಳ ಮಿಸ್ ಮ್ಯಾಚ್ ಆಗಿರ್ಬೋದು, ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡದೇ ಇರ್ಬೋದು. ಈ ರೀತಿ ನಾನಾ ಸಮಸ್ಯೆಗಳಿಂದ ಅನೇಕ ಜನ ಮಿಸ್ ಮಾಡ್ಕೊಂಡ್ರು. ಅದನ್ನೆಲ್ಲ ಸರಿಪಡಿಸ್ಕೊಂಡವ್ರಿಗೆ 20ನೇ ಕಂತಿನೊಂದಿಗೆ 19ನೇ ಕಂತನ್ನು ಕೂಡ ಜಮಾ ಮಾಡ್ತೀವಿ ಅಂತ ಹೇಳಿದ್ರು. ಎಸ್, ಓಕೆ, ಎಸ್ ಅಂತ ಹೇಳ್ತಾ ಇದ್ದೀರಿ. ಇಷ್ಟೇ ನಾನು ಕೇಳುವಂತ ಪ್ರಶ್ನೆ, ಎಸ್ ಆರ್ ನೋ ಇಷ್ಟೇ ಹೇಳ್ರಿ. ಇನ್ನ ಬೆನಿಫಿಷರಿ ಲಿಸ್ಟ್ ಅಲ್ಲೆಲ್ಲ ಚೆಕ್ ಮಾಡ್ಕೊಂಡಿದ್ದೀರಿ, ನಿಮ್ ಹೆಸರು ಕೂಡ ಇದೆ ಲಿಸ್ಟ್ ಅಲ್ಲಿ, ರೈತರ ಪಟ್ಟಿಯಲ್ಲಿ ನಿಮ್ ಹೆಸರು ಕೂಡ ಇದೆ. PFMS website ಅಲ್ಲಿ ಕೂಡ ನಿಮ್ಮ ಅಮೌಂಟ್ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಪಿಎಂ ಕಿಸಾನ್ ರವರ ಅಧಿಕೃತ ವೆಬ್ಸೈಟ್ ನಲ್ಲಿ ಚೆಕ್ ಮಾಡ್ಕೊಳ್ಳೋದಕ್ಕಿಂತ ಮೊದಲ ನೀವು PFMS website ಅಲ್ಲಿ ಚೆಕ್ ಮಾಡ್ಕೊಳ್ಳೋದು ಅತಿ ಸರಳ.
ನೀವು ಅತಿ ಸರಳವಾಗಿ ನಿಮ್ಮ ಮೊಬೈಲ್ ಮೂಲಕವೇ PFMS status, PFMS website ಅಲ್ಲಿ ನಿಮಗೆ ಹಣ ಜಮಾ ಆಗಿದೆ ಇಲ್ವಾ ಎಂಬುದನ್ನ ಸ್ಪಷ್ಟವಾಗಿ ನಿಮ್ಮ ಒಂದು ನಿಮಿಷದಲ್ಲೇ ನಿಮ್ಮ ಮೊಬೈಲ್ ಮೂಲಕ ಚೆಕ್ ಮಾಡ್ಕೋಬಹುದು. ಈಗಾಗಲೇ ಅದರ ಬಗ್ಗೆ ಮಾಹಿತಿಯನ್ನ ಹಿಂದಿನ ಅನೇಕ ವಿಡಿಯೋಗಳಲ್ಲಿ ಕೂಡ ನಾನು ಕೊಟ್ಟಿದ್ದೀನಿ ನಿಮಗ. ಈ ವಿಡಿಯೋದಲ್ಲಿ ಕೂಡ ನಾನು ಒಮ್ಮೆ ತೋರಿಸಿ ಬರ್ತೇನೆ, ಲೈವ್ ನಲ್ಲಿ ಕೂಡ ನಾನು ನಿಮ್ಗೆ ತೋರಿಸಿ ಬರ್ತೇನೆ. ಯಾರೆಲ್ಲ ಆತ್ಮೀಯ ರೈತ ಬಾಂಧವರು ಈ ವಿಡಿಯೋನ ವೀಕ್ಷಣೆ ಮಾಡ್ತಾ ಇದ್ದೀರಿ, ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಎರಡು ಸಲ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತಾ. ಪ್ರತಿಯೊಬ್ರು ಕೂಡ ಲೈಕ್ ಮಾಡ್ಕೊಳ್ಳಿ. ಯಾರೆಲ್ಲ ಆತ್ಮೀಯ ರೈತ ಬಾಂಧವರು ಈ ಲೈವ್ ವಿಡಿಯೋನ ನೋಡ್ತಾ ಇದ್ದೀರಿ, ಪ್ರತಿಯೊಬ್ರು ಕೂಡ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ ಪ್ರತಿಯೊಬ್ಬ ರೈತ ಬಾಂಧವರು. ಎಸ್, ಓಕೆ, ಮಾಡ್ಕೊಳ್ಳಿ. ಹಾಗೆ ಇನ್ನ PFMS status ಅಲ್ಲಿ ನಿಮ್ಮ ಅಮೌಂಟ್ ಅನ್ನು ಚೆಕ್ ಮಾಡುವುದು ಅತಿ ಸರಳ. ಪ್ರತಿಯೊಬ್ರು ಕೂಡ ಈ ವೆಬ್ಸೈಟ್ ಮೂಲಕ ಚೆಕ್ ಮಾಡ್ಕೊರಿ. ಪ್ರತಿಯೊಬ್ರು ರೈತ ಬಾಂಧವರು ಯಾರಿಗೆ ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ಜಮಾ ಆಗಿಲ್ಲಲ್ಲ, ಅಂತಹ ರೈತ ಬಾಂಧವರು ಈ ವೆಬ್ಸೈಟ್ ಮೂಲಕ ನೀವು ನಿಮ್ಮ ಹಣ ಜಮಾ ಆಗಿದೆ ಇಲ್ವಾ ಎಂಬುದನ್ನ ನಿಮ್ಮ ಮೊಬೈಲ್ ಮೂಲಕವೇ ಅತಿ ಸರಳವಾಗಿ ಚೆಕ್ ಮಾಡ್ಕೋಬಹುದು. ಯಾವುದೇ ರೀತಿಯಾದಂತಹ ಬ್ಯಾಂಕಿಗೆ ಹೋಗುವಂತ ಅವಶ್ಯಕತೆ ಇಲ್ಲ, ಯಾವುದೇ ಕಂಪ್ಯೂಟರ್ ಸೆಂಟರ್ ಗಳಿಗೆ ಹೋಗುವಂತ ಅವಶ್ಯಕತೆ ಇಲ್ಲ, ಅಥವಾ ಯಾರೇ ಚೆಕ್ ಬಂದವನ್ ಚೆಕ್ ಮಾಡಿ ನಮಗೆ ಮೆಸೇಜ್ ಬಂದಿಲ್ಲ, ಮತ್ತೆ ನಮ್ಗೆ ಜಮಾ ಆಗಿರುವಂತ ಬ್ಯಾಂಕ್ ದಿಂದ ಮೆಸೇಜ್ ಬರ್ತಿತ್ತು, ಮೆಸೇಜ್ ಕೂಡ ಬಂದಿಲ್ಲ, ಈ ರೀತಿ ಅನೇಕ ಜನ ರೈತ ಬಾಂಧವರು ಹೇಳ್ತಾ ಇರ್ತೀರಿ. ನೀವೆಲ್ಲರೂ ಕೂಡ ಏನ್ ಮಾಡ್ರಿ ಅಂದ್ರ, ಕೆಲವೊಂದ್ಸರಿ ಏನಾಗತ್ತ ಅಂದ್ರ ಬ್ಯಾಂಕಿನ ಸರ್ವರ್ ಬಿಜಿ ಇರುತ್ತ. ಆ ಸಮಯದೊಳಗ ನೀವು PFMS status ಅಲ್ಲಿ ಚೆಕ್ ಮಾಡ್ಕೊಂಡ್ರೆ 100% ಆಗಿ ನಿಮಗೆ ಅಮೌಂಟ್ ಬಂದೈತೆ ಇಲ್ವಾ ಎಂಬುದು ಗೊತ್ತಾಗ್ಬಿಡ್ತದೆ. ಈ ವೆಬ್ಸೈಟ್ ನೀವು ಗೂಗಲ್ ಅಥವಾ ಕ್ರೋಮ್ ಬ್ರೌಸರ್ ಅಲ್ಲಿ ಹೋಗಿ, ಅಂದ್ರೆ ನೀವು ಯಾವ ರೀತಿ ಗೂಗಲ್ ಮತ್ತೆ ಕ್ರೋಮ್ ಬ್ರೌಸರ್ ಅನ್ನ ನೋಡ್ತಾ ಇರ್ತೀರಲ್ಲ, ಯಾರಾದ್ರೂ ನಿಮ್ ಮನೆಯಲ್ಲಿ ನಿಮ್ಮ ಮಕ್ಕಳಿದ್ರೆ ಅಥವಾ ನಿಮಗೂ ಯೂಸ್ ಮಾಡಕ್ ಬರ್ತೈತೆ ಅಂದ್ರ PFMS ಅಂತ ಟೈಪ್ ಮಾಡ್ಕೊಂಡ್ರ ಅಂದ್ರ ಈ ರೀತಿಯಾದಂತ ಪೇಜ್ ಓಪನ್ ಆಕತಿ. ಇಲ್ಲಿ ಕೆಟಗರಿಯನ್ನ ನೀವೆಲ್ಲರೂ ಕೂಡ ಸೆಲೆಕ್ಟ್ ಮಾಡ್ಕೊರಿ. ಈಗಲೂ ಕೂಡ ಸರ್ವರ್ ಓಪನ್ ಇದೆ, ಇದು ಈಗಲೂ ಕೂಡ ಸರ್ವರ್ ಓಪನ್ ಇದೆ. ಪ್ರತಿಯೊಬ್ಬ ರೈತ ಬಾಂಧವರು ಈ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡ್ಕೋಬಹುದು. ಇಲ್ಲಿ ಕೆಟಗರಿ ಇದ್ದಲ್ಲಿ ನೀವು PM Kisan ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಕೆಳಗೆ ಸ್ಕ್ರೋಲ್ ಮಾಡ್ಕೊಂಡು ಇಲ್ಲಿ ಕಾಣ್ತಾ ಇರ್ಬೋದು ನಿಮ್ಗೆ PM Kisan ಅಂತ ಹೇಳಿ. ಇದನ್ನ ನೀವೆಲ್ಲರೂ ಕೂಡ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಎರಡು ರೀತಿಯಾದಂತ ಆಪ್ಷನ್ಸ್ ಕಾಣ್ತಾ ಇರ್ಬೋದು. DBT status ಅಲ್ಲಿ ಬೆನಿಫಿಷರಿ ವ್ಯಾಲಿಡೇಷನ್ ಮತ್ತು ಪೇಮೆಂಟ್ ಅಂತ ಹೇಳಿ. ಅದು ಪೇಮೆಂಟ್ ಏನಿದೆ ಅಲ್ಲ ಅದೇ ರೀತಿ ಇರಲಿ, ಅದನ್ನ ಯಾವುದೇ ರೀತಿ ಟಚ್ ಹಚ್ಚಕ್ ಹೋಗ್ಬೇಡ್ರಿ ಆತ್ಮೀಯ ರೈತ ಬಾಂಧವರು. ಇಲ್ಲಿ ಎಂಟರ್ the application ID ಅಂತ ಇದೆ ಅಲ್ಲ, ಇಲ್ಲಿ ನಿಮ್ಮ ಅಪ್ಲಿಕೇಶನ್ ಐಡಿಯನ್ನ ಹಾಕೊಳ್ಬೇಕಾಗತ್ತ. ಅಂದ್ರೆ PM Kisan ಯೋಜನೆಯ ಅಪ್ಲಿಕೇಶನ್ ಐಡಿಯನ್ನ ನೀವು ಇಲ್ಲಿ ಎಲ್ಲರೂ ಕೂಡ ಎಂಟ್ರಿ ಮಾಡ್ಕೋಬೇಕಾಗತ್ತ. ಇಲ್ಲಿ ನಾನು ತೋರಿಸ್ತೀನಿ, ಇಲ್ಲಿ ಎಂಟ್ರಿ ಕೂಡ ಮಾಡ್ಕೋತಾ ಇದ್ದೀನಿ, ಕಾಣ್ತಾ ಇರ್ಬೋದು. ಓಕೆ, ಇಲ್ಲಿ ಎಂಟ್ರಿ ಕೂಡ ಮಾಡ್ಕೊಂಡಿದ್ದೀನಿ. ಎಂಟ್ರಿ ಮಾಡ್ಕೊಂಡ ತಕ್ಷಣ ಇಲ್ಲಿ ಕೆಳಗೆ ಏನ್ ಮಾಡ್ಬೇಕಂದ್ರ, ಇಲ್ಲಿ ಕೆಳಗೆ ಕಾಣುವಂತ ಕ್ಯಾಪ್ಚರ್ ಕೋಡ್ ನ ನೀವೆಲ್ಲರೂ ಕೂಡ ಎಂಟ್ರಿ ಮಾಡ್ಕೋಬೇಕಾಗತ್ತ. ಪ್ರತಿಯೊಬ್ಬ ರೈತ ಬಾಂಧವರು ಕೂಡ ಈ ರೀತಿ ಚೆಕ್ ಮಾಡ್ಕೋಬಹುದು ನಿಮ್ಮ ಮೊಬೈಲ್ ಮೂಲಕವೇ ಅತಿ ಸರಳವಾಗಿ.
ಇಲ್ಲಿ ಕೆಳಗೆ ಕಾಣುವಂತ ಕ್ಯಾಪ್ಚರ್ ಕೋಡ್ ನ ಎಂಟ್ರಿ ಮಾಡ್ಕೊಂಡು ಯಾವ ರೈತರಿಗೆ ಬಂದಿಲ್ಲಲ್ಲ, 20ನೇ ಕಂತಿನ ಹಣ ಜಮಾ ಆಗಿಲ್ಲಲ್ಲ, ಅಂತಹ ರೈತರಿಗೆ ಹೇಳ್ತಾ ಇರೋದು. ಎಂಟ್ರಿ ಮಾಡ್ಕೊಂಡ ತಕ್ಷಣ ಇಲ್ಲಿ ಕೆಳಗೆ ಎರಡು ಆಪ್ಷನ್ ಕಾಣುತ್ತ, ಒಂದು ಸರ್ಚ್ ಅಂಡ್ ರಿಸೆಟ್ ಅಂತ ಹೇಳಿ. ಇಲ್ಲಿ ಸರ್ಚ್ ಅಂತ ಇದೆ ನೋಡಿ, ಇದು ಕಾಣ್ತಾ ಇರ್ಬೋದು ನೀಲಿ ಬಣ್ಣದ್ದು. ಇದ್ರ ಮೇಲೆ ನೀವೆಲ್ಲರೂ ಕೂಡ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೋಡ್ಬೋದು ಕೆಳಗೆ ಡೀಟೇಲ್ಸ್ ಓಪನ್ ಆಗುತ್ತೆ. ಓಪನ್ ಆಯ್ತಲ್ಲ, ಕಾಣ್ತಾ ಇರ್ಬೋದು. ಇಲ್ಲಿ ನೋಡ್ಬೋದು 2000 ರೂಪಾಯಿ ಅಮೌಂಟ್ ರಿಕ್ವೆಸ್ಟ್ ಡೇಟ್ ಕೂಡ ಕಾಣ್ತಾ ಇರ್ಬೋದು. ಜೂನ್ 19, 2025, 11:27ಕ್ಕೆ ರಿಕ್ವೆಸ್ಟ್ ಅನ್ನ ಮಾಡಿದ್ದು. ಅಮೌಂಟ್ ವ್ಯಾಲಿಡೇಷನ್ ಆಗಿದ್ದು 19 ಜೂನ್ 2025ಕ್ಕ. ಜೊತೆಗೆ ಅಪ್ರೂವ್ಡ್ ಬೈ ಏಜೆನ್ಸಿ ಕೂಡ ಅಪ್ರೂವ್ಡ್ ಮಾಡಿರುವಂತಹ ದಿನಾಂಕ ಕೂಡ ಕಾಣ್ತಾ ಇರ್ಬೋದು. ಜೊತೆಗೆ sanction status, sanction closed 13 July 2025. ಅಂದ್ರೆ ಅಮೌಂಟ್ ಅನ್ನ ಸ್ಯಾಂಕ್ಷನ್ ಮಾಡಿರುವಂತಹ ಕೊನೆಯ ದಿನ ಕ್ಲೋಸ್ ಅನ್ನ ಮಾಡಿರುವಂತದ್ದು. ನಾಗಪ್ಪ ಅವರೇ ಹಾಯ್ ಹಾಯ್. ಪಿಎಂ ಕಿಸಾನ್ ಯೋಜನೆ 20ನೇ ಕಂತಿನ ಹಣ ಜಮಾ ಆಗಿದೆ ನಾಗಪ್ಪ ಅವರೇ? ಯಾರಿಗೆಲ್ಲ ಜಮಾ ಆಗಿದೆ? ಎಸ್, ಕ್ಲೋಸ್ ಮಾಡಿರುವಂತ ದಿನಾಂಕ ಕೂಡ ಕಾಣ್ತಾ ಇರ್ಬೋದು. ಜೊತೆಗೆ ಇಲ್ಲಿ ನೋಡಬಹುದು ಬ್ಯಾಂಕ್ ರಿಸೀವ್ ಮಾಡಿರುವಂತ ದಿನಾಂಕ, credit status payment pending at bank ಅಂತ ಇದೆ. ಈ ರೀತಿ ಯಾರಿಗಿದೆ ಅಲ್ಲ ಅಂತಹ ರೈತರಿಗೆ 100% ಆಗಿ ಹೇಳ್ತಾ ಇದ್ದೀನಿ, ಪಿಎಂ ಕಿಸಾನ್ ಯೋಜನೆ 20ನೇ ಕಂತಿನ ಹಣ ಜಮಾ ಆಗಿದೆ. ಇವ್ರಿಗೂ ಕೂಡ ಜಮಾ ಆಗಿದೆ. ಆದ್ರೆ ಇಲ್ಲಿ ಸ್ವಲ್ಪ ಅಪ್ಡೇಟ್ ಆಗಕ್ಕೆ ಟೈಮ್ ತಗೊಳುತ್ತಾ, ಆದ್ರೂ ಕೂಡ ಅಮೌಂಟ್ ಸ್ಯಾಂಕ್ಷನ್ ಆಗಿ ಅಮೌಂಟ್ ಕೂಡ ಕ್ರೆಡಿಟ್ ಆಗಿದೆ. ಪ್ರತಿಯೊಬ್ರು ಕೂಡ ಈ ರೀತಿ ನಿಮ್ಮ ಮೊಬೈಲ್ ಮೂಲಕವೇ ಅತಿ ಸರಳವಾಗಿ ಚೆಕ್ ಮಾಡ್ಕೋಬಹುದಾಗಿರ್ತ. ಪ್ರತಿಯೊಬ್ಬರಿಗೂ ಕೂಡ ಪಿಎಂ ಕಿಸಾನ್ ಯೋಜನೆಯ ಹಣ ಜಮಾ ಆಗಿದೆ. ಇದನ್ನ ಸ್ಪಷ್ಟವಾದಂತ ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ. ಅನಿಲ್ ಹಳ್ಳೂರ್ ಅವರೇ ಹಾಯ್. ಪ್ರತಿಯೊಬ್ರು ಕೂಡ ಈ ರೀತಿ ನೀವು ಅತಿ ಸರಳವಾಗಿ ನಿಮ್ಮ ಮೊಬೈಲ್ ಮೂಲಕವೇ ಚೆಕ್ ಮಾಡ್ಕೋಬಹುದಾಗಿರುತ್ತೆ. ಯಾರಿಗೆ ಜಮಾ ಆಗಿದೆ, ಯಾರಿಗೆ ಜಮಾ ಆಗಿಲ್ಲ, ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ 30 ಜನ ಆತ್ಮೀಯ ರೈತ ಬಾಂಧವರು ಈ ವಿಡಿಯೋನ ವೀಕ್ಷಣೆ ಮಾಡ್ತಾ ಇದ್ದೀರಿ. ಪ್ರತಿಯೊಬ್ರು ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಂಡು ಲೈಕ್ ಮಾಡಿ. ಸ್ಕ್ರೀನ್ ಮೇಲೆ ಎರಡು ಸಲ ಟ್ಯಾಪ್ ಮಾಡಿದ್ರೆ ಲೈಕ್ ಆಗುತ್ತೆ. ಪ್ರತಿಯೊಬ್ಬ ರೈತ ಬಾಂಧವರು ಕೂಡ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. ಈ ರೀತಿ ಎಲ್ಲರಿಗೂ ಯಾರು ತೋರಿಸ್ತಾ ಇದೆಯಲ್ಲ ಅಂತಹ ಎಲ್ಲಾ ರೈತ ಬಾಂಧವರಿಗೂ ಕೂಡ ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ಜಮಾ ಆಗಿದೆ. ದೇವೇಂದ್ರ ಅವರೇ ಹಾಯ್. ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ಜಮಾ ಆಗಿದೆಯಾ? ದೇವೇಂದ್ರ ಅವರೇ, ಅನಿಲ್ ಹಳ್ಳೂರ್ ಅವರೇ, ನಾಗಪ್ಪ ಅವರೇ. ಅಂದ್ರೆ ಇಲ್ಲಿ ಎಸ್ ಅಂದ್ರೆ ಎಸ್ ಅಂತ, ನೋ ಅಂದ್ರೆ ನೋ ಅಂತ ಹಾಕಿ. ಅಂದ್ರೆ ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ಜಮಾ ಯಾರಿಗಾಗಿದೆಯಲ್ಲ ಅಂತಹ ರೈತ ಬಾಂಧವರು ಎಸ್ ಅಂತ ಮೆಸೇಜ್ ಮಾಡಿ. ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ಯಾವ ರೈತರಿಗೆ ಜಮಾ ಆಗಿಲ್ಲಲ್ಲ ಅಂತಹ ರೈತರು ನೋ ಅಂತ ಕಮೆಂಟ್ ಮಾಡಿ.
ನೀವು ಇಲ್ಲಿ ಪಿಎಂ ಕಿಸಾನ್ ರವರ ಅಧಿಕೃತ ವೆಬ್ಸೈಟ್ ಅಲ್ಲಿ ಕೂಡ ಚೆಕ್ ಮಾಡ್ಕೋಬಹುದು. ನನಗೆ ಚೆಕ್ ಮಾಡ್ಬೇಕಾ ಸರ್? ಮಾಡ್ಬೇಕು ಸರ್, ನಾನು ಚೆಕ್ ಮಾಡ್ಬೇಕು. ಚೆಕ್ ಮಾಡ್ರಿ. ನೀವು ನಿಮ್ಮ ಮೊಬೈಲ್ ಮೂಲಕವೇ ಅತಿ ಸರಳವಾಗಿ ಚೆಕ್ ಮಾಡ್ಕೋಬಹುದು. PFMS website ಮೂಲಕ ಚೆಕ್ ಮಾಡ್ಕೊಳ್ಳಿ. ಮತ್ತೆ ಇಲ್ಲಿ ಮತ್ತೊಂದು ಆಪ್ಷನ್ ಅಂದ್ರೆ ಇದು ಪಿಎಂ ಕಿಸಾನ್ ರವರ ಅಧಿಕೃತ ವೆಬ್ಸೈಟ್ ಅಲ್ಲಿ ಕೂಡ ನೀವು ಚೆಕ್ ಮಾಡ್ಕೋಬಹುದು. ಇದು ಎರಡನೇ ಅವಕಾಶ ಕೂಡ ಐತಿ. ಯಾರೆಲ್ಲ ರೈತ ಬಾಂಧವರು ನೋಡ್ತಾ ಇದ್ರೆ ಇಲ್ಲಿ ಕೂಡ ಯಾವ ರೀತಿ ಚೆಕ್ ಮಾಡ್ಕೋಬಹುದು ಅಂತ ಹೇಳಿ ತಿಳಿಸ್ಕೊಡ್ತೇನೆ ನಾನು ಇಲ್ಲಿ. ಈ ಪಿ ಎಂ ಕಿಸಾನ್ ಅಂತ ಹೇಳಿ ಸರ್ಚ್ ನಿಮ್ಮ ಗೂಗಲ್ ಅಥವಾ ಕ್ರೋಮ್ ಬ್ರೌಸರ್ ಅಲ್ಲಿ ಸರ್ಚ್ ಮಾಡ್ಕೊಂಡಾಗ ಈ ರೀತಿಯಾದಂತ ಪೇಜ್ ಓಪನ್ ಆಗುತ್ತೆ, ನೋಡ್ಬೋದು. ಈಗ ಆಲ್ರೆಡಿ ಇದ್ರೊಳಗೆ ಅಪ್ಡೇಟ್ ಮಾಡಿಬಿಟ್ಟಿದ್ದಾರೆ ಅವರ. 20th installment of the PM Kisan Yojana on 12 August 2025 from Varanasi ಅಂತ ಹೇಳಿ, ವಾರಣಾಸಿಯಿಂದ ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತನ್ನ ಆಗಸ್ಟ್ 2, 2025ರಂದು ಬಿಡುಗಡೆ ಮಾಡಲಾಗಿದೆ ಅಂತ ಹೇಳಿ ಅವರು ಅಪ್ಡೇಟ್ ಅನ್ನ ಮಾಡಿದ್ದಾರೆ. ಇಲ್ಲಿ ಕೆಳಗೆ ಅನೇಕ ಆಪ್ಷನ್ ಕಾಣುತ್ತಾ. ಇದು ಸ್ವತಃ ಕೇಂದ್ರ ಸರ್ಕಾರದ ಅಧಿಕೃತ ಪೋರ್ಟಲ್ ಆಗಿರುತ್ತೆ, ಯಾವುದೇ ರೀತಿಯಾದಂತಹ ಫೇಕ್ ಪೋರ್ಟಲ್ ಅಲ್ಲ. 100% ಆಗಿ ಈ ವೆಬ್ಸೈಟ್ ಮೂಲಕ ಕೂಡ ನೀವು ಆತ್ಮೀಯ ರೈತ ಬಾಂಧವರು ಚೆಕ್ ಮಾಡ್ಕೋಬಹುದು. ಇಲ್ಲಿ ಕೆಳಗೆ ಅನೇಕ ಆಪ್ಷನ್ ಕೂಡ ಕಾಣ್ತಾ ಇರಬಹುದು. ಒಂದ್ ನಿಮಿಷ, ನಿಮ್ಗೆಲ್ರಿಗೂ ನಾನು ಕ್ಲಿಯರ್ ಆಗಿ ತೋರಿಸ್ತೇನೆ. ಓಕೆ, ಇಲ್ಲಿ ಅನೇಕ ಆಪ್ಷನ್ ಕೂಡ ಕಾಣ್ತಾ ಇರ್ಬೋದು ನಿಮ್ಗೆ ಆತ್ಮೀಯ ರೈತ ಬಾಂಧವರಿಗೆ. ಇಲ್ಲಿ ನೋ your status ಅಂತ ಕಾಣ್ತಾ ಇರ್ಬೋದು ನಿಮ್ಗೆ. ಇಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ ನೋಡಿ, ಇದು ಕಾಣ್ತಾ ಇರ್ಬೋದು ನಿಮಗೆ ನೋ your status ಅಂತ ಹೇಳಿ. ಅದರ ಮೇಲೆ ಪ್ರತಿಯೊಬ್ಬರು ರೈತ ಬಾಂಧವರು ಕೂಡ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇದು ಸ್ವಲ್ಪ ಸರ್ವರ್ ಬಿಜಿ ಇರುತ್ತೆ, ಯಾಕಂದ್ರೆ ಇಲ್ಲಿ ಒಮ್ಮೆಲೆ ಎಲ್ಲಾರು ಕೂಡ ಚೆಕ್ ಮಾಡ್ಕೊಳ್ಳೋದ್ರಂತ ಇದು ಸರ್ವರ್ ಬಿಜಿ ಇರುತ್ತೆ. PFMS status ಅಂದ್ರೆ ಮೊದಲಿಗೆ ತೋರಿಸಿದ್ನಲ್ಲ, ಆ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡ್ಕೊಳ್ಳೋದು ಅತಿ ಉತ್ತಮ. ಈ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡ್ಕೊಳಕ್ ಹೋದಾಗ ಸ್ವಲ್ಪ ಸರ್ವರ್ ಬಿಜಿ ಇರುತ್ತೆ. ಪ್ರತಿಯೊಬ್ರು ಕೂಡ ಈ ವೆಬ್ಸೈಟ್ ಮೂಲಕವೂ ಕೂಡ ಚೆಕ್ ಮಾಡ್ಕೋಬಹುದು. ಅತಿ ಸರಳವಾಗಿ ಪ್ರತಿಯೊಬ್ಬ ರೈತ ಬಾಂಧವರು ಕೂಡ ಪಿಎಂ ಕಿಸಾನ್ ಯೋಜನೆ ಹಣವನ್ನ ಚೆಕ್ ಮಾಡ್ಕೋಬಹುದು. ಯಾರಿಗೆ 19, ಇಲ್ಲೊಂದು ಸ್ಪಷ್ಟವಾದಂತ ಕ್ಲಾರಿಟಿಯನ್ನ ಕೊಡುವುದಾದ್ರ, ಪಿಎಂ ಕಿಸಾನ್ ಯೋಜನೆಯ 19ನೇ ಕಂತಿನ ಹಣ ಯಾವ ರೈತರಿಗೆ ಜಮಾ ಆಗಿದೆ ಅಂತಹ ರೈತರಿಗೆ ಪಿಎಂ ಕಿಸಾನ್ ಯೋಜನೆ 20ನೇ ಕಂತಿನ ಹಣ ಜಮಾ ಆಗುತ್ತೆ. ಯಾವುದೇ ರೀತಿಯಾದಂತಹ ಬೇರೆ ಬೇರೆ ವಿಡಿಯೋಗಳನ್ನ ನೋಡಿ ನಮಗ್ ಬರ್ಲಿಲ್ಲ, ಅಯ್ಯೋ ನಮಗ್ ಬರ್ಲಿಲ್ಲ ಅನ್ನಕ್ ಹೋಗ್ಬೇಡ್ರಿ. ಯಾರ್ದು eKYC correct ಆಗಿದೆ, ಆಧಾರ್ ಕಾರ್ಡ್ ಪಹಣಿ ಲಿಂಕ್ ಆಗಿದೆ, ಎಲ್ಲವೂ ಕೂಡ ಕರೆಕ್ಟ್ ಆಗಿದೆ, PFMS ನಲ್ಲಿ ಸ್ಟೇಟಸ್ ಅನ್ನು ಚೆಕ್ ಮಾಡ್ಕೊಂಡಾಗ ಅಮೌಂಟ್ ಶೋ ಆಗ್ತಾ ಇತ್ತು, ಅಂತಹ ಎಲ್ಲಾ ರೈತರಿಗೂ ಕೂಡ ಪಿಎಂ ಕಿಸಾನ್ ಯೋಜನೆ ಹಣ ಜಮಾ ಆಗುವುದು 100ಕ್ಕೆ 100ರಷ್ಟು ಖಚಿತ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಎದಕ್ಕೆ ಸ್ವಲ್ಪ ಡಿಲೇ ಆಗುತ್ತಂದ್ರ, ಒಮ್ಮೆಲೆ ಹಣವನ್ನ ಬಿಡುಗಡೆ ಮಾಡುವುದ್ರಿಂದ ಸ್ವಲ್ಪ ಸರ್ವರ್ ಬಿಜಿ ಇರುವುದ್ರಿಂದ ಇವತ್ತು ಅಥವಾ ನಾಳೆ ನಾಡಿದ್ದು ನಾಳೆ ರವಿವಾರ ಇರುವುದರಿಂದ ಎಲ್ಲಾ ಬ್ಯಾಂಕ್ ಸೂಟಿ ಇರುತ್ತೆ, ನಾಳೆ ಕ್ರೆಡಿಟ್ ಆಗುವುದಿಲ್ಲ, ನಾಡಿದ್ದು ಕ್ರೆಡಿಟ್ ಆಗುತ್ತೆ. ಸೋಮವಾರ ಅಥವಾ ಮಂಗಳವಾರ 2 ದಿನಗಳ ಒಳಗಾಗಿ ಪ್ರತಿ ರೈತರ ಖಾತೆ ಕೂಡ ಪಿಎಂ ಕಿಸಾನ್ ಯೋಜನೆ ಹಣ ಸ್ಯಾಂಕ್ಷನ್ ಆಗಿ ಅಮೌಂಟ್ ಕ್ರೆಡಿಟ್ ಆಗುತ್ತೆ. ಇವತ್ತು ಕೂಡ ಅನೇಕ ಜನ ರೈತರಿಗೆ ಕ್ರೆಡಿಟ್ ಆಗಿದೆ ಈಗ ಆಲ್ರೆಡಿ. ಇನ್ನು ಕೆಲವೊಂದಿಷ್ಟು ರೈತ ಬಾಂಧವರದು ಮಾತ್ರ ಬಾಕಿ ಉಳಿದಿದೆ. ಇವತ್ತು ಸಾಯಂಕಾಲದ ಒಳಗಾಗಿ ಕ್ರೆಡಿಟ್ ಆಗ್ಬೋದು. ಒಂದು ವೇಳೆ ಸಾಯಂಕಾಲದ ಒಳಗಾಗಿ ಏನಾದ್ರು ಕ್ರೆಡಿಟ್ ಆಗ್ಲಿಲ್ಲ ಅಂದ್ರೆ ನಿಮಗೆ ಸೋಮವಾರ ಅಥವಾ ಮಂಗಳವಾರದ ಒಳಗಾಗಿ ಪಿಎಂ ಕಿಸಾನ್ ಯೋಜನೆಯ 2000 ಜಮಾ ಆಗುತ್ತೆ. ಇದು ಪಿಎಂ ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತೆ ಯಾರಿಗೆ ಹಣ ಜಮಾ ಆಗಿಲ್ಲ, ಅದನ್ನು ಮಾಡ್ರಿ ಇದನ್ನು ಮಾಡ್ರಿ ಅಂತ ಹೇಳಿ ಅನೇಕ ಜನ ಹೇಳ್ತಾ ಇರ್ತಾರ. ಹಾಗೆ ಫೇಕ್ ಫೇಕ್ ಲಿಂಕ್ ಗಳನ್ನ ಕ್ಲಿಕ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ನಿಮ್ಮ ಖಾತೆಯಲ್ಲಿ ಇರುವಂತಹ ಹಣವನ್ನ ಅವರು ತೆಗೆದುಕೊಂಡು ಬರ್ತಾರೆ. ಅಂದ್ರೆ ನಿಮ್ ಖಾತೆಯಲ್ಲಿರುವಂತಹ ಹಣ ಲೀಕ್ ಆಗಿ ಅವರ ಹಣವನ್ನ ನಿಮ್ ಖಾತೆ ಒಳಗ 1 ರೂಪಾಯಿ ಉಳಿಸಲಾರ್ದ ಅವರು ತಕೊಂಡ್ ಬರ್ತಾರ. ಆದ್ರಿಂದ ಹೇಳ್ತಾ ಇರೋದು. ಇದು ನೋಡ್ಬೋದು, ಸರ್ವರ್ ಬಿಜಿ ಇದೆ. ಇದು ಪಿಎಂ ಕಿಸಾನ್ ರವರ ಅಧಿಕೃತ ವೆಬ್ಸೈಟ್ ಅಲ್ಲಿ ಕೂಡ ಯಾರು ರೈತ ಬಾಂಧವರು ಕೂಡ ಚೆಕ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಸರ್ವರ್ ಬಿಜಿ ಇರೋದ್ರಿಂದ ಇಲ್ಲಿ ದಯವಿಟ್ಟು ಯಾವ ರೈತರದು ಕೂಡ ಸ್ಟೇಟಸ್ ತೋರಿಸೋದಿಲ್ಲ. ನೀವು PFMS ಒಳಗೆ ಚೆಕ್ ಮಾಡ್ಕೊಳ್ಳೋದು ಅತಿ ಉತ್ತಮ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಯಾವ ರೈತ ಬಾಂಧವರು ಇನ್ನೂ ಲೈಕ್ ಮಾಡಿಲ್ಲ, ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಲೈಕ್ ಆಗುತ್ತೆ. ಅನೇಕ ಜನ ರೈತ ಬಾಂಧವರು ಪಿಎಂ ಕಿಸಾನ್ ಯೋಜನೆಯ ಈ ವಿಡಿಯೋನ ಲೈವ್ ನ ನೋಡ್ತಾ ಇದ್ದೀರಿ, ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಲೈಕ್ ಆಗುತ್ತೆ. ಅನಿಲ್ ಹಳ್ಳೂರ್ ಅವರ ಊಟ ಆಯ್ತು ಬ್ರದರ್, ನಿಮ್ದಾಯ್ತಾ? ಆತ್ಮೀಯ ರೈತ ಬಾಂಧವ್ರದ್ದು ಎಲ್ರಿಗೂ ಊಟ ಆಯ್ತಾ? ಅನಿಲ್ ಬ್ರದರ್, ನಮ್ದು ಊಟ ಆಯ್ತು ಬ್ರದರ್, ನಿಮ್ದಾಯ್ತಾ? ಎಲ್ರದ್ದು ಊಟ ಆಯ್ತಾ? ಎಲ್ಲಾ ಆತ್ಮೀಯ ರೈತ ಬಾಂಧವರು ಯಾರೆಲ್ಲ ಲೈವ್ ನ ನೋಡ್ತಾ ಇದ್ದೀರಿ, ಎಲ್ಲಾ ಆತ್ಮೀಯ ರೈತ ಬಾಂಧವರು ಪಿಎಂ ಕಿಸಾನ್ ಯೋಜನೆಯ ಹಣ ಯಾರಾದ್ರೂ ರೀಸೆಂಟ್ ಆಗಿ ಜಾಯಿನ್ ಆಗಿದ್ರೆ ನಿಮ್ಗೆ ಪಿಎಂ ಕಿಸಾನ್ ಯೋಜನೆ ಹಣ ಜಮಾ ಆಗಿದೆ ಇಲ್ವಾ ಎಂಬುದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹನುಮಂತ್ ಸರ್ ರಾಯಚೂರ್ ಅವರು, ಸರ್ ಊಟ ಆಯ್ತು ಬ್ರದರ್, ನಿಮ್ದಾಯ್ತಾ ಬ್ರದರ್? ಊಟ ಆಯ್ತಾ? ಯಾರೆಲ್ಲ ಲೈವ್ ನ ನೋಡ್ತಾ ಇದ್ರಿ ಎಲ್ರಿಗೂ ಊಟ ಆಯ್ತಾ? ಎಸ್ ಆರ್ ನೋ ಅಷ್ಟೇ ಹಾಕಿ, ಯಾಕಂದ್ರೆ ಆತ್ಮೀಯ ರೈತ ಬಾಂಧವರಿಗೆ ಸ್ವಲ್ಪ ಟೈಪಿಂಗ್ ಮಾಡಕ್ ಬರುವುದಿಲ್ಲ ಕೆಲವೊಂದಿಷ್ಟು ರೈತ ಬಾಂಧವರಿಗೆ. ಅದಕ್ಕೆ ಊಟ ಆಯ್ತಂದ್ರೆ ಆಯ್ತು, ಆಯ್ತು ಅಂದ್ರೆ ಎಸ್ ಅಂತ ಹಾಕಿ, ಇಲ್ಲ ಅಂದ್ರೆ ನೋ ಅಂತ ಹಾಕಿ ಅಷ್ಟೇ. ಎಸ್ ಆಯ್ತಾ? ಓಕೆ ಬ್ರದರ್, ಯಾವೂರಿಂದ? ಓ ರಾಯಚೂರ್ ಅಂತ ಬರ್ದಿದ್ದೀರಲ್ಲ, ಓಕೆ ಓಕೆ. ಪಿಎಂ ಕಿಸಾನ್ ಯೋಜನೆ ಹಣ ಜಮಾ ಆಗಿದೆಯಾ ಯಾರಿಗಾದ್ರೂ? Yes, okay okay brother. PM Kisan ಯೋಜನೆ ಹಣ ಜಮಾ ಆಗಿದೆಯಾ ಯಾರಿಗಾದ್ರೂ? ಓಕೆ ಸರಿ, ಪಿಎಂ ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತೆ ಪ್ರಮುಖವಾದಂತಹ ಅಪ್ಡೇಟ್ ಗಳನ್ನ ಈಗಾಗಲೇ ಕೊಟ್ಟಿದ್ದೀನಿ. ಇನ್ನೂ 2-3 ದಿನ ಕಾಯಿರಿ. ಒಂದ್ ವೇಳೆ ನಿಮ್ಗೆ ಜಮಾ ಆಗ್ಲಿಕ್ಕಂದ್ರ ಅದಕ್ಕೆ ಏನ್ ಮಾಡ್ಬೇಕಂತ ಹೇಳಿ ಮತ್ತೊಂದು ವಿಡಿಯೋ ಮಾಡಿ ನಿಮ್ಗೆ ಅಪ್ಡೇಟ್ ಅನ್ನ ಕೊಡ್ತೀನಿ. ಇನ್ನೂ ಇಲ್ಲ ಸರ್, ಓ ಇನ್ನೂ ಆಗಿಲ್ವಾ? ಹಾಗಾದ್ರೆ ಸರಿ ಬ್ರದರ್, ನಿಮ್ಗೆ ಪಿಎಂ ಕಿಸಾನ್ ಯೋಜನೆ ಹಣ ಇನ್ನೂ ಜಮಾ ಆಗಿಲ್ಲ ಅಂದ್ರೆ ಏನ್ ಮಾಡ್ರಿ ಅಂದ್ರೆ ಯಾವುದೇ ರೀತಿಯಾದಂತಹ ತೊಂದರೆಯನ್ನ ಪಡ್ಕೊಳಕ್ ಹೋಗ್ಬೇಡ್ರಿ, ಯಾವುದೇ ರೀತಿ ಆಘಾತ ಇಲ್ಲ. ಅಯ್ಯೋ ನಮಗ್ ಬರುವುದಿಲ್ಲ, ನಮ್ ಪಿಎಂ ಕಿಸಾನ್ ಅನ್ನ ಬರ್ಲಿಲ್ಲ, ನಮಗ ಇವತ್ತು ಬಿಡುಗಡೆ ಮಾಡಿದ್ರು ಅಂತ ಹೇಳಿ 100% ಹೇಳ್ತಾ ಇದ್ದೀನಿ. ಪಿಎಂ ಕಿಸಾನ್ ಯೋಜನೆ ಹಣ ಇನ್ನೂ ಬಿಡುಗಡೆ ಆಗಿಲ್ಲ.
ಕೆಲವೊಂದಿಷ್ಟು ನಿಮ್ಮ ಬ್ಯಾಂಕ್ಗಳ ಸರ್ವರ್ ಬಿಜಿ ಇರುವುದರಿಂದ, ಇವತ್ತು ಸ್ಯಾಟರ್ಡೆ ಬೇರೆ, ಕೆಲವೊಂದಿಷ್ಟು ಸ್ಯಾಟರ್ಡೆ ಇರುವುದರಿಂದ ಸ್ವಲ್ಪ ಸರ್ವರ್ ಬಿಜಿ ಇರುತ್ತೆ. ಮತ್ತೆ ನಾಳೆ ಸಂಡೇ ಸೂಟಿ ಇರುತ್ತೆ. ರವಿವಾರ ಇರುವುದರಿಂದ ನಾಳೆ ಎಲ್ಲ ಬ್ಯಾಂಕ್ ಸೂಟಿ ಇರುತ್ತೆ. ಆದ್ರಿಂದ ಸ್ವಲ್ಪ ಜಮಾ ಆಗುವುದು ಡಿಲೇ ಆಗುತ್ತೆ. ಬಿಡುಗಡೆ ಮಾಡಿದಾರ ಅಂದ್ರೆ 100% ಆಗಿ ನಿಮ್ಗೆ ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ಜಮಾ ಆಗುತ್ತೆ. ಅದಕ್ಕೆ ಯಾವುದೇ ರೀತಿಯಾದಂತಹ ತಲೆ ಕೆಡಿಸಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ನಿಮಗೆ 100ಕ್ಕೆ 100ರಷ್ಟು ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತಿನ ಹಣ ಜಮಾ ಆಗುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಜಮಾ ಆಗತ್ತ, ಯಾವುದೇ ರೀತಿ ತೊಂದರೆ ಇಲ್ಲ. ಬ್ರದರ್, ಜಮಾ ಆಗುತ್ತೆ. ಹನುಮಂತು ಬ್ರದರ್, 100% ಆಗಿ ಜಮಾ ಆಗುತ್ತೆ. ನೀವು PFM status ಅಲ್ಲಿ ಚೆಕ್ ಮಾಡ್ಕೊಂಡಿದ್ರೆ, ಅಮೌಂಟ್ ಸ್ಯಾಂಕ್ಷನ್ ಆಗಿದ್ರೆ, 19ನೇ ಕಂತು ಯಾವೆಲ್ಲ ರೈತರಿಗೆ ಜಮಾ ಆಗಿದೆ ನೋಡಿ, ಅಂತಹ ಎಲ್ಲಾ ರೈತರಿಗೆ 20ನೇ ಕಂತು 100ಕ್ಕೆ 100ರಷ್ಟು ಜಮಾ ಆಗುತ್ತೆ. ಯಾವುದೇ ರೀತಿ ತೊಂದರೆ ಇಲ್ಲ, ಯಾವುದೇ ರೀತಿಯಾದಂತ ಭಯ ಬೇಡ. ಓಕೆ, KCIT updates ಅವ್ರು ಕೇಳ್ತಾ ಇದಾರೆ, ಸರ್ ನಂದು bank Indian Post Payment Bank ಅಂತ ಹೇಳ್ತಿದ್ದೆ, ಬಟ್ ನೋಡಿದ್ರೆ ಅಮೌಂಟ್ ಜಮಾ ಆಗಿಲ್ಲ. SSP brother, DBT ಒಳಗೆ ಚೆಕ್ ಮಾಡ್ಕೋಬೇಕಲ್ಲ, DBT ಒಳಗೆ ಚೆಕ್ ಮಾಡ್ಕೋಬೇಕಾಗಿತ್ತು. ಎಲ್ಲರೂ ಕೂಡ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ ಒಂದ್ಸಾರಿ. 22 ಜನ ರೈತ ಬಾಂಧವರು ನೋಡ್ತಾ ಇದ್ದೀರಿ, ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಎರಡು ಎರಡು ಸಲ ಟ್ಯಾಪ್ ಮಾಡಿ, ಲೈಕ್ ಆಗುತ್ತ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ. ಓಕೆ, DBT app ಮೂಲಕ ಚೆಕ್ ಮಾಡ್ಕೊಳ್ಳಿ. ಓಕೆ, ಸರಿಯಾಗಿದ್ರೆ ಆತ್ಮೀಯ ರೈತ ಬಂದವ್ರಿಗೂ ಮತ್ತೇನಾದ್ರೂ ಯಾರಿಗಾದ್ರೂ ಜಮಾ ಆಗಿದೆ, ಯಾರು ಜಮಾ ಆಗಿಲ್ಲ ಅಂತ ಹೇಳಿ ಯಾರಾದ್ರೂ ಮೆಸೇಜ್ ಮಾಡೋರಿದ್ರೆ ಮಾಡಿ. ಲೈವ್ ನ ಎಂಡ್ ಮಾಡ್ತೀನಿ. ಎಲ್ರಿಗೂ ಕೂಡ ಜಮಾ ಆಗುತ್ತೆ. ಇದು ಸ್ಪಷ್ಟವಾದಂತ ಕ್ಲಾರಿಟಿ ಕೊಡ್ತೀನಿ. ಯಾರು ಕೂಡ ಭಯ ಪಡುವಂತಹ ಅಗತ್ಯ ಇಲ್ಲ. 100ಕ್ಕೆ 100ರಷ್ಟು ಇವತ್ತು ಅಥವಾ ಸೋಮವಾರ ಅಥವಾ ಮಂಗಳವಾರ. ಯಾಕಂದ್ರೆ ನಾಳೆ ಸೂಟಿ ಇರುವುದರಿಂದ ಬ್ಯಾಂಕ್ ರಜೆ ಇರುತ್ತೆ, ನಾಳೆ ಜಮಾ ಆಗಂಗಿಲ್ಲ ನಿಮಗೆ. ಸೋಮವಾರ ಅಥವಾ ಮಂಗಳವಾರದ ಒಳಗಾಗಿ ಪ್ರತಿ ರೈತರ ಖಾತೆಗೂ ಕೂಡ ಪಿಎಂ ಕಿಸಾನ್ ಯೋಜನೆಯ 20ನೇ ಕಂತು ಜಮಾ ಆಗುತ್ತೆ. ಓಕೆನಾ? ಅಥವಾ ನೀವು PFM status ಅಲ್ಲಿ ಕೂಡ ಚೆಕ್ ಮಾಡ್ಕೊಳ್ಳಿ. ಯಾರ್ಯಾರು ರೈತರು ಬಾಂಧವರು ನೋಡ್ತಾ ಇದ್ದೀರಿ, ದಯವಿಟ್ಟು PFM status ಅಲ್ಲಿ ಕೂಡ ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ, ಅಮೌಂಟ್ ಸ್ಯಾಂಕ್ಷನ್ ಆಗಿದೆ ಇಲ್ಲ ಅಂತೇಳಿ. ಇಲ್ಲಿ ಅಮೌಂಟ್ ಸ್ಯಾಂಕ್ಷನ್ ಆಗಿದ್ರೆ ನಿಮಗೆ ಜಮಾ ಆಗುತ್ತೆ. ಪಿಎಂ ಕಿಸಾನ್ ರವರ ಅಧಿಕೃತ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡ್ಕೊಳಕ್ ಹೋಗಬೇಡಿ, ಯಾಕಂದ್ರೆ ಈಗ ಸರ್ವರ್ ಬಿಜಿ ಇದೆ, ಅದು ಅಲ್ಲಿ ಸ್ಟೇಟಸ್ ತೋರಿಸೋದಿಲ್ಲ ಅದ. ನೀವು PFM status ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಯಾರಿಗೆ ಜಮಾ ಆಗಿದೆ, ಯಾರಿಗೆ ಜಮಾ ಆಗಿಲ್ಲ ಎಂಬುದು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ. ಈ ಲೈವ್ ಎಂಡ್ ಆದ ತಕ್ಷಣ ಯಾರ್ಯಾರು ನೋಡ್ತಾ ಇದ್ದೀರಲ್ಲ, ಎಲ್ಲರೂ ಕೂಡ ಪೂರ್ತಿಯನ್ನ ವಿಡಿಯೋನ ವೀಕ್ಷಣೆ ಮಾಡಿದ ನಂತರ ನಿಮ್ಗೆ ಸ್ಪಷ್ಟವಾದಂತ ಕ್ಲಾರಿಟಿ ಸಿಗುತ್ತಾ. ಹಾಗೆ ಈ ಲೈವ್ ನ ಎಂಡ್ ಮಾಡ್ತಾ.